ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಅಸ್ಟ್ರಾಲಜಿಗೆ ನಿಮಗೆಲ್ಲ ತುಂಬ ಹೃದಯದ ಸುಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಆದಂತಹ ನಿಮಗೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ತಮ್ಮಲ್ಲಿ ಈ ದಿನ ಕೇಳ್ಕೊಳ್ತಾ ಇದ್ದೇನೆ. ಈ ಹಿಂದೆ ವಿವಾಹ ಹೊಂದಾಣಿಕೆಗೆ ಚಂದ್ರನನ್ನು ಯಾವ ರೀತಿ ನೋಡಬೇಕು ಅಂತೇಳಿ ನಿಮಗೆ ತಿಳಿಸಿದ್ದೆ ನಾನು. ಚಂದ್ರನನ್ನು ಹೊಂದಾಣಿಕೆ ಮಾಡಿದಾಗ ಆ ಸಂಸಾರ ಬಂಧನ ಗಟ್ಟಿಯಾಗಿರುತ್ತೆ. ಅದೇ ರೀತಿಯಲ್ಲಿ ಲಗ್ನದ ಹೊಂದಾಣಿಕೆಯೂ ಕೂಡ ಅಷ್ಟೇ ಮುಖ್ಯವಾದದ್ದು. ಲಗ್ನದ ಹೊಂದಾಣಿಕೆ ಸ್ವಲ್ಪ ವ್ಯತ್ಯಾಸ ಆದರೆ ಬಹಳಷ್ಟು ಅನಾಹುತಗಳು ಜರುಗ್ತವೆ. ಕೇವಲ ಪಂಚಾಂಗದಲ್ಲಿರುವಂತಹ ಗುಣಗಳನ್ನು, ಮೂವತ್ತಾರು ಗುಣಗಳಿರ್ತವೆ, ಅದರಲ್ಲಿ ಹದಿನೆಂಟು ಗುಣ ಅಥವಾ ಅಥವಾ ಅದಕ್ಕಿಂತಲೂ ಹೆಚ್ಚಿಗೆ ಬಂದರೆ ಸಾಕು, ವಿವಾಹ ಮಾಡ್ಬೋದು ಅಂತೇಳಿ ಹೋದರೆ ಗ್ರಹಚಾರ ಒಂದಲ್ಲ ಒಂದಿನ ತಪ್ಪಿದ್ದಲ್ಲ. ನೂರಕ್ಕೆ ಒಂದು ಐದರಿಂದ ಹತ್ತು ಆ ಹೊಂದಾಣಿಕೆಗಳು ಪರವಾಗಿಲ್ಲ ಅಂತ ಅನ್ಬೋದು. ಅಬ್ಬಬ್ಬ ಅಂತಂದರೆ ಒಂದು ಐವತ್ತು ಪರ್ಸೆಂಟ್ ಚೆನ್ನಾಗಿರ್ತವೆ, ಇನ್ನು ಐವತ್ತು ಪರ್ಸೆಂಟು ಅಷ್ಟು ಸರಿ ಇರೋದಿಲ್ಲ. ಕಾರಣ, ಅಲ್ಲಿ ಅವರು ಲಗ್ನವನ್ನಾಗಲಿ ಅಥವಾ ಇತರೆ ಗ್ರಹಗಳನ್ನಾಗಲಿ ಸರಿಯಾದ ಹೊಂದಾಣಿಕೆಯನ್ನು ಮಾಡೋದಿಲ್ಲ. ಕೇವಲ ಚಂದ್ರನ ಒಬ್ಬನನ್ನೇ ಚಂದ್ರನೊಬ್ಬನನ್ನೇ ಅನ್ನೋದಕ್ಕಿಂತಲೂ ಚಂದ್ರ ಇರುವ ನಕ್ಷತ್ರವನ್ನು ಆಧರಿಸಿ ಇಪ್ಪತ್ತೇಳು ನಕ್ಷತ್ರಗಳಿದ್ದಾವೆ. ಅದರಲ್ಲಿ ಒಂದು ನಕ್ಷತ್ರ ಹುಡುಗನ ನಕ್ಷತ್ರ ಅಥವಾ ಹುಡುಗಿಯ ನಕ್ಷತ್ರ, ಇವೆರಡನ್ನ ಮಿಕ್ಸ್ ಮಾಡಿ ಇವೆರಡು ಎಷ್ಟು ಸರಿ ಬರುತ್ತೆ ಅಂತ ಹೇಳಿ ನೋಡಿಬಿಟ್ಟು ಮಾಡುವಂಥದ್ದೇ ಪಂಚಾಂಗದಲ್ಲಿರುವಂತಹ ಗುಣಗಳ ಕ್ರಮ. ಇದು ಈ ಆಧುನಿಕ ಯುಗದಲ್ಲಿ ಅಷ್ಟು ಉಪಯುಕ್ತವಾಗಿಲ್ಲ. ಒಬ್ಬೊಬ್ಬರ ಮನಸ್ಸು ಒಂದೊಂದು ರೀತಿಯಲ್ಲಿರುತ್ತೆ, ಒಬ್ಬೊಬ್ಬರ ದೇಹ ಪ್ರಕೃತಿ ಒಂದೊಂದು ರೀತಿಯಲ್ಲಿರುತ್ತೆ. ಆ ದೇಹಕ್ಕೆ ಬೇಕಾಗುವಂತಹ ವಸ್ತ್ರ ಆಭರಣಗಳನ್ನು ಅವರವರೇ ಆಯ್ಕೆ ಮಾಡಿಕೊಳ್ಳುವಂಥದ್ದು ಮತ್ತೊಂದು ರೀತಿಯಲ್ಲಿರುತ್ತೆ. ಒಬ್ಬರು ಆಯ್ಕೆ ಮಾಡಿಕೊಂಡದ್ದು ಇನ್ನೊಬ್ಬರಿಗೆ ಸರಿ ಕಾಣೋದಿಲ್ಲ. ಆಗ ಅವರಿಬ್ಬರಲ್ಲಿ ಮ ಬಿರುಕು, ಮನಸ್ತಾಪ, ತೊಂದರೆ ತಾಪತ್ರಯಗಳು ಉದ್ಭವಿಸ್ತವೆ. ಹೀಗಾಗಿ ಇವು ಇವುಗಳೆಲ್ಲ ಸಮಾಗಮವನ್ನು ಸರಿಯಾಗಿ ನೋಡುವಂತಹ ಕ್ರಮವೇ ನಾನೀಗ ನಿಮಗೆ ತಿಳಿಸ್ಕೊಡ್ತಾ ಇರುವಂತಹ ಈ ರೀತಿ. ಹಿಂದೆ ಚಂದ್ರನನ್ನು ನೋಡೋದು ಹೇಗೆ ಅಂತ ತಿಳಿಸಿದ್ದೆ. ಈ ದಿನ ಲಗ್ನವನ್ನು ನೋಡೋಣ. ಲಗ್ನವನ್ನು ಹೇಗೆ ನೋಡಬೇಕು ಅಂತಂದರೆ, ಹುಡುಗ ಅಥವಾ ಹುಡುಗಿ ಆ ಜಾತಕದಿಂದ, ಆ ಜಾತಕದಲ್ಲಿರುವಂತಹ ಲಗ್ನದಿಂದ, ಹುಡುಗನ ಜಾತಕದಿಂದ ಹುಡುಗಿಯ ಜಾತಕದ ಲಗ್ನ ಯಾವ ಮನೆಯಲ್ಲಿದೆ, ಒಂದು ಹನ್ನೆರಡನೇ ಎರಡು ಹನ್ನೆರಡನೇ ಮನೆಯಲ್ಲಿ ಬಂದರೆ ಅದು ಬೇಡ, ಆರು ಎಂಟನೇ ಮನೆಗೆ ಬಂದರೆ ಅದು ಕೂಡ ಬೇಡ. ಹಾಗಾದರೆ ಒಳ್ಳೆಯ ಲಗ್ನ ಯಾವುದು ಅಂತಂದರೆ, ಹುಡುಗ ಆಗಲಿ ಹುಡುಗಿ ಆಗಲಿ ಅವರ ಕುಂಡಲಿಯಿಂದ ಮತ್ತೊಬ್ಬರ ಕುಂಡಲಿಗೆ ಲಗ್ನವು ಮೂರು ನಾಲ್ಕು ಐದು ಏಳು ಒಂಬತ್ತು ಹತ್ತು ಹನ್ನೊಂದು ಈ ಮನೆಗಳಲ್ಲಿ ಏನಾದರೂ ಬಂದಿದ್ರೆ ಆಹ ಅಂತಹ ಲಗ್ನಗಳು ಒಳ್ಳೆಯ ರೀತಿಯಲ್ಲಿ ಹೊಂದಾಣಿಕೆ ಆಗುತ್ತೆ. ಅದನ್ನೇ ನಾನು ಇಲ್ಲಿ ಬರೆದಿದ್ದೇನೆ. ಸಂಪೂರ್ಣ ಎಲ್ಲ ಬರೆಯೋದಕ್ಕೆ ಹೋಗೋದಿಲ್ಲ. ಒಂದು ಉದಾಹರಣೆಗೆ ಮೇಷ ಲಗ್ನ ತೆಗೆದುಕೊಂಡಿದ್ದೇನೆ. ಮೇಷ ಲಗ್ನಕ್ಕೆ ಮಿಥುನ ಲಗ್ನ, ಕಟಕ ಲಗ್ನ, ಸಿಂಹ ಲಗ್ನ, ಧನಸ್ಸು ಲಗ್ನ, ಮಕರ ಲಗ್ನ, ಕುಂಭ ಲಗ್ನ ಅತ್ಯುತ್ತಮವಾಗಿ ಹೊಂದಾಣಿಕೆ ಆಗುತ್ತೆ. ಮೇಷ ಮತ್ತು ತುಲಾ ಲಗ್ನ, ಮೇಷ ಲಗ್ನಕ್ಕೆ ಮೇಷ ಲಗ್ನ ಮತ್ತು ತುಲಾ ಲಗ್ನ ಸಾಮಾನ್ಯವಾಗಿರುತ್ತೆ, ಮಧ್ಯಮ ಗತಿಯಲ್ಲಿರುತ್ತೆ. ವೃಷಭ ಮೀನ ಅಧಮ ಆಗುತ್ತೆ, ಹಾಗೂ ಕನ್ಯಾ ವೃಶ್ಚಿಕ ಕೂಡ ಅಧಮ ಆಗುತ್ತೆ. ಕೆಲವರು ವಾದ ಮಾಡ್ತಾರೆ, ಮೇಷ ಲಗ್ನಕ್ಕೆ ವೃಶ್ಚಿಕ ಲಗ್ನ ಹೇಗೆ ಬೇರೆ ಆಗುತ್ತೆ, ಅವೆರಡರ ಅಧಿಪತಿಗೂ ಕೂಡ ಕುಜ ಒಬ್ಬನೇ ಅಲ್ವಾ, ಹಾಗಾದ್ರೆ ಮೇಷ ಲಗ್ನಕ್ಕೆ ವೃಶ್ಚಿಕ ಲಗ್ನ ಯಾಕೆ ಸರಿ ಹೋಗೋದಿಲ್ಲ ಅಂದರೆ, ಆ ಲಗ್ನದಿಂದ ಮೇಷ ಲಗ್ನದಿಂದ ವೃಶ್ಚಿಕ ಲಗ್ನ ಎಂಟನೇ ಮನೆ ಆಗುತ್ತೆ. ಎಂಟು ಯಾವಾಗಲೂ ಕಗ್ಗಂಟೆಯ, ಅವರಲ್ಲಿ ಆಕಸ್ಮಿಕ ಜಗಳಗಳು, ಅಪಘಾತಗಳು, ಗಾಬರಿಗಳು, ಮನಸ್ತಾಪಗಳು ಸಾಕಷ್ಟು ಉದ್ಭವ ಆಗುತ್ತೆ. ಇದನ್ನು ನೋಡುವ ಕ್ರಮ ಹೇಗೆ ಅನ್ನೋದನ್ನು ನಾನೀಗ ತೋರಿಸ್ತಾ ಇದ್ದೇನೆ ಕುಂಡಲಿಯ ಮುಖಾಂತರ. ಒಂದು ಕುಂಡಲಿ ಅಂತ ತಿಳಿದುಕೊಳ್ಳಿ. ಕೆಲವರಿಗೆ ಈ ರೀತಿ ಬರೆದ್ರೂ ಗೊತ್ತಾಗೋದಿಲ್ಲ. ಆ ಕಾರಣಕ್ಕಾಗಿ ನಾನು ಕುಂಡಲಿಯನ್ನು ಬರೆದು ನಿಮಗೆ ಅದರ ಮನೆಗಳನ್ನು ತೋರಿಸಿದರೆ ಸರಿಯಾಗಿ ಅರ್ಥ ಆಗುತ್ತೆ ಅಂಥೇಳಿ ಭಾವಿಸಿ ಈ ಕುಂಡಲಿಯನ್ನು ಬರೀತಾ ಇದ್ದೇನೆ. ಇದು ಒಂದು ಕುಂಡಲಿ, ಇನ್ನೂ ಒಂದು ಕುಂಡಲಿ ಇಲ್ಲಿ ಒಂದು ಹಾಕೊಳ್ಳಿ.
ಒಂದು ಗಂಡಿಂದು ಇನ್ನೊಂದು ಹೆಣ್ಣಿನ ಕುಂಡಲಿ. ಒಂದು ಗಂಡು ಮತ್ತೊಂದು ಹೆಣ್ಣು. ಹೀಗಿದ್ದಾಗ ಇದು ಮೇಷ ಲಗ್ನ ಅಂತ ಇಟ್ಕೊಳ್ಳಿ. ಲಗ್ನವನ್ನ ನಿಮಗೆ ಗುರುತು ಹಿಡೀಲಿಕ್ಕೆ ಆಗಲಿಲ್ಲ ಅಂದರೆ ಅದಕ್ಕೆ ಬೇರೆ ಒಂದು ಈ ರೀತಿ ಬರೆದಿರ್ತಾರೆ, ಈ ರೀತಿ ಕ್ರಾಸನ್ನು ಹಾಕಿರ್ತಾರೆ. ಇದನ್ನ ಲಗ್ನ ಅಂತ ಭಾವಿಸ್ರಿ, ಅಥವಾ ಲಗ್ನ ಅಂತ ಹೇಳಿ ಬರೀತಾರೆ, ಅಥವಾ ಇಂಗ್ಲೀಷ್ನಲ್ಲಿ ಅಸೆಂಡಿಂಗ್ ಅಂತ ಹೇಳಿ ಕೂಡ ಬರೀತಾರೆ. ಇದು ಲಗ್ನ ಆಗುತ್ತೆ. ಈ ಲಗ್ನದಿಂದ ಲಗ್ನದ ಹಿಂದಿನ ಮನೆ ಮುಂದಿನ ಮನೆ, ಇವು ಹಿಂದಿನ ಮನೆ ಹನ್ನೆರಡಾಗುತ್ತೆ, ಮುಂದಿನ ಮನೆ ಎರಡಾಗುತ್ತೆ, ಅವೆರಡು ಕೂಡಿ ಬರೋದಿಲ್ಲ. ಇಲ್ಲಿಂದ ಆರನೇ ಮನೆ ಕನ್ಯಾ, ಇದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು. ಈ ಒಂದು ನಿಮ್ಮ ಈ ಲಗ್ನಕ್ಕೆ ಇಲ್ಲಿ ಈ ಎರಡನೇ ಮನೆ ಆಗಿ ಬರಲ್ಲ, ಆರನೇ ಮನೆ ಆಗಿ ಬರೋದಿಲ್ಲ, ಎಂಟನೇ ಮನೆ ಆಗಿ ಬರೋದಿಲ್ಲ, ಹಾಗೆ ಹನ್ನೆರಡನೇ ಮನೆ ಕೂಡ ಆಗಿ ಬರೋದಿಲ್ಲ. ಅಂದರೆ ಮೇಷ ಲಗ್ನದವರಿಗೆ, ಮೇಷ ಲಗ್ನದ ಗಂಡು ಅಥವಾ ಹೆಣ್ಣಿಗೆ ಮತ್ತೊಂದು ಗಂಡು ಅಥವಾ ಹೆಣ್ಣು ವೃಷಭ ಲಗ್ನ ಆದರೆ ಆಗಲ್ಲ, ಕನ್ಯಾ ಲಗ್ನ ಆದರೆ ಆಗಲ್ಲ, ವೃಶ್ಚಿಕ ಲಗ್ನ ಆದರೂ ಆಗಲ್ಲ, ಮತ್ತು ಮೀನ ಲಗ್ನ ಆದ್ರೂ ಅವು ಕೂಡಿ ಬರೋದಿಲ್ಲ. ಇದು ಯಾಕೆ ಕೂಡಿ ಬರೋದಿಲ್ಲ ಅಂದರೆ, ಸುಮ್ಮನೆ ಹೀಗೆ ನೀವು ಊಹೆ ಮಾಡ್ಕೊಳ್ಳಿ. ಮದುವೆ ಆಗಿರ್ತದೆ, ಆಗಿದ್ದಾಗ ಗಂಡ ಒಂದು ಹೇಳ್ತಾನೆ ಹೆಂಡತಿಗೆ, ಇಂತಹ ಡ್ರೆಸ್ಸನ್ನು ಹಾಕೋ ಅಂತೇಳಿ. ಹೆಂಡತಿ ಇದ್ದವಳು, ಇಲ್ಲ ನಾನು ಈ ಡ್ರೆಸ್ ಹಾಕ್ಕೋತೀನಿ, ಅವ್ರ ಮಾತು ಕೇಳೋದಿಲ್ಲ, ಬೇರೆ ಡ್ರೆಸ್ ಹಾಕ್ಕೊಳ್ತಾರೆ. ಈ ಸಮಾರಂಭಕ್ಕೆ ಹೋಗ್ತಾರೆ ಅಂತ ಇಟ್ಕೊಳ್ಳಿ. ಬಹಳಷ್ಟು ಜನ ಬಂದ್ಬಿಟ್ಟು ಕೆಲವರು ಆ ಹೆಣ್ಣಿಗೆ ಹತ್ತು ಜನ ಬಂದು ಭಾಳ ಚೆನ್ನಾಗಿದೆ ಡ್ರೆಸ್ಸು ಅಂತ ಹೇಳ್ತಾರೆ, ಅವ್ರಿಗೆ ಸಂತೋಷ ಆಗುತ್ತೆ. ಇನ್ನೊಂದು ಮೂರ್ನಾಲ್ಕು ಜನ ಬಂದು ಗಂಡನಿಗೆ, ಏನಪ್ಪ ಇಬ್ಬರದು ಮ್ಯಾಚಿಂಗೇ ಇಲ್ವಲ್ಲ, ಸರಿ ಇಲ್ಲ ಡ್ರೆಸ್ಸು ಅಂತ ಹೇಳ್ತಾರೆ. ಇವ್ರಿಗೆ ಖುಷಿ ಆಗುತ್ತೆ, ಇವ್ರಿಗೆ ಬೇಸರ ಆಗುತ್ತೆ. ಇದೇ ಬೇಸರ ಮುಂದೆ ಹೆಚ್ಚಾಗುತ್ತೆ, ಅದು ದುಬಾರಿ ಆಗುತ್ತೆ. ಆ ನಂತರ ಪ್ರತಿಯೊಂದು ಕೆಲಸವನ್ನು ಕೂಡ ಒಬ್ರಿಗೊಬ್ರು ಪರಸ್ಪರ ಒಪ್ಕೊಳ್ಳೋದಿಲ್ಲ. ಆಗ ಬಿರುಕುಗಳು ಉಂಟಾಗುತ್ತೆ, ಮನಸ್ತಾಪಗಳು ಬರುತ್ತೆ, ಸಂಸಾರ ಛಿದ್ರ ಆಗುತ್ತೆ. ಆ ಕಾರಣಕ್ಕೆ ಈ ಥರದ ಲಗ್ನಗಳು ಸಮಂಜಸವಾಗಿ ಸೇರಿ ಬರೋದಿಲ್ಲ. ಇದನ್ನು ಅಲ್ಲದೆ ಮತ್ತೆ ಏನೇನು ನೋಡಬೇಕು? ಅದರಲ್ಲಿ ಉತ್ತಮ ಮೂರು ನಾಲ್ಕು ಐದು ಒಂಬತ್ತು ಹತ್ತು ಹನ್ನೊಂದು, ಮಧ್ಯಮ ಒಂದು ಏಳು, ಕೆಟ್ಟದ್ದು ಎರಡು ಹನ್ನೆರಡು, ಸ್ವಲ್ಪ ಮಟ್ಟಿಗೆ ಕೆಟ್ಟದು, ಅತಿ ಕೆಟ್ಟದು ಅಂತಂದರೆ ಆರು ಎಂಟನೇ ಮನೆ. ಈ ಇಷ್ಟು ಮನೆಗಳು ಕೆಟ್ಟವಾಗ್ತವೆ. ಇದ ಇದನ್ನು ಬಿಟ್ಟು ಮತ್ತೆ ಹೊಂದಾಣಿಕೆಗೆ ಏನೇನು ನೋಡಬೇಕು ಅಂದರೆ ಆ ಲಗ್ನ ಆಯಾ ಲಗ್ನದಿಂದ ಪಂಚಮಾಧಿಪತಿ ಮತ್ತು ಗುರು ಸಂತಾನ ಚೆನ್ನಾಗಿದೆಯೋ ಇಲ್ವೋ ಅಂತ ನೋಡಲಿಕ್ಕೆ ಪಂಚಮಾಧಿಪತಿ ಮತ್ತು ಗುರುವನ್ನು ನೋಡಬೇಕು. ಪಂಚಮಾಧಿಪತಿ ಮತ್ತು ಗುರು ನಾಲ್ಕು ಆರು ಎಂಟು ಹನ್ನೆರಡರಲ್ಲಿ ಇರಬಾರದು. ಅಕಸ್ಮಾತ್ ಏನಾದ್ರೂ ಈ ಇದರಲ್ಲೇ ಮಾಡಲೇಬೇಕು ಆದಂಥ ಪರಿಸ್ಥಿತಿ ಬಂತು ಅಂತ ಇಟ್ಕೊಳ್ಳಿ, ಅವರಿಬ್ರು ಒಪ್ಕೊಂಡಿದ್ದಾರೆ ಮಾಡಲೇಬೇಕು ಮಾಡಬೇಕು ಹಾಗೆ ಹೀಗೆ ಅಂತ ಹೇಳಿ ನೀವು ಅನ್ಕೋತೀರಾ. ಆಗ ಇದಕ್ಕೆ ಇನ್ನೂ ಒಂದು ಪರಿಹಾರ ಅಂತಂದರೆ ಪಂಚಮಾಧಿಪತಿ ಮತ್ತು ಗುರುವನ್ನ ನೋಡಬೇಕಾಗತ್ತೆ. ಪಂಚಮಾಧಿಪತಿ ಮತ್ತು ಗುರು ನಾಲ್ಕು ಆರು ಎಂಟು ಹನ್ನೆರಡರಲ್ಲಿ ಖಂಡಿತ ಇರಬಾರದು. ನಾಲ್ಕರಲ್ಲಿದ್ದರೆ ಏನಾಗುತ್ತೆ? ಸಂತಾನ ಆಗೋದಿಲ್ಲ. ನಾಲ್ಕು ಅಂದರೆ ಐದನೇ ಮನೆ ಸಂತಾನಕ್ಕೆ ಕಾರಕ, ಅದರ ಹಿಂದಿನ ಮನೆ ನಾಲ್ಕನೇ ಮನೆ. ಆಗ ನಾಲ್ಕನೇ ಮನೆ ಆಕ್ಟಿವೇಟ್ ಆಗಿರೋದ್ರಿಂದ ಸಂತಾನಕ್ಕೆ ಭಂಗ ಬರುತ್ತೆ. ಆರನೇ ಮನೆ ಆರನೇ ಮನೆ ಏಳನೇ ಮನೆಗೆ ಹಿಂದಿನ ಮನೆ. ಏಳು ವಿವಾಹ ಕೊಡುವಂಥದ್ದು, ಆರು ಆ ವಿವಾಹವನ್ನು ನಿರಾಕರಣೆ ಮಾಡುವಂಥದ್ದು. ಆಗ ಅವರಿಬ್ಬರಲ್ಲಿ ಸಂಬಂಧ ಬೆಸೆಯೋದಿಲ್ಲ, ಆ ಕಾರಣಕ್ಕೆ ಅದು ಕೂಡುದು. ಇನ್ನು ಎಂಟನೇ ಮನೆ, ಒಂಬತ್ತನೇ ಮನೆ ಅಂತಂದ್ರೆ ಭಾಗ್ಯದ ಮನೆ, ಎಂಟನೇ ಮನೆ ಅದಕ್ಕೆ ಹಿಂದಿನ ಮನೆ ಆಗುತ್ತೆ. ಆವಾಗ ಅಲ್ಲಿ ತಾಪತ್ರಯ, ಜಗಳ, ವಿಕೋಪ, ಮುಂಗೋಪ ಮುಂತಾದವೆಲ್ಲ ಬಂದು ಆ ವಿವಾಹ ಅಸಮತೋಲನದಿಂದ ಕೂಡಿರ್ತದೆ. ಒಂದು ವೇಳೆ ಲಗ್ನವು ಎರಡು ಹನ್ನೆರಡು ಆರು ಎಂಟು ಇದ್ದಾಗ ಇದನ್ನು ಕೂಡ ನೋಡಬೇಕಾಗುತ್ತೆ. ಹಾಗೆ ಮತ್ತೊಮ್ಮೆ ಮತ್ತೊಂದು ನೋಡಬೇಕಾದ ವಿಚಾರ ಅಂತಂದ್ರೆ ಸಪ್ತಮಾಧಿಪತಿ ಪ್ಲಸ್ ಶುಕ್ರ ಪ್ಲಸ್ ಕುಜ. ಏಳರ ಅಧಿಪತಿ ಯಾಕೆ ಅಂತಂದ್ರೆ ವಿವಾಹಕ್ಕೆ ವಿವಾಹ ಸಂಬಂಧ ಗಟ್ಟಿಯಾಗಿರುತ್ತಾ ಅಂತ ಹೇಳಿ. ಆ ಈ ಮೂರು ಜನ ಅಧಿಪತಿಗಳು ಒಂದು ಆರು ಎಂಟು ಹತ್ತನೇ ಮನೆಯನ್ನ ಪ್ರತಿನಿಧಿಸಬಾರದು. ಆಗ ಆಗಲೂ ಕೂಡ ಸಂಸಾರದಲ್ಲಿ ಅನ್ಯೋನ್ಯತೆ ಇರೋದಿಲ್ಲ. ಕೊನೆಯದಾಗಿ ನಡೀತಾ ಇರುವಂತಹ ದಶಾನಾಥನನ್ನ ನೋಡಬೇಕಾಗತ್ತೆ. ದಶಾನಾಥ ಏನಾದರೂ ಒಂದನೇ ಮ ಒಂದನೇ ಮನೆ, ಆರನೇ ಮನೆ, ಹತ್ತನೇ ಮನೆಯನ್ನ ಸೂಚಿಸ್ತಾ ಇದ್ರೆ ಆಗ ವಿವಾಹ ವಿಚ್ಛೇದನ ಆಗುತ್ತೆ. ಯಾಕೆ ಅಂತಂದ್ರೆ ಒಂದು ಅಂತಂದ್ರೆ ಎರಡಕ್ಕೆ ಹಿಂದಿನ ಮನೆ ಎರಡು ಕುಟುಂಬವನ್ನ ತೋರಿಸುತ್ತೆ, ಕುಟುಂಬದ ಸಾಮರಸ್ಯ ಅದಕ್ಕೆ ಭಂಗ ತರುವಂಥದ್ದು ಒಂದನೇ ಮನೆ. ಏಳನೇ ಮನೆಗೆ ಹಿಂದಿನ ಮನೆ ಆರನೇ ಮನೆ, ಏಳನ್ನ ಆ ವಿವಾಹವನ್ನ ನಿರಾಕರಣೆ ಮಾಡುವಂಥದ್ದು, ವಿವಾಹವನ್ನ ವಿರಹ ವೇದನೆಯನ್ನ ತಂದುಕೊಡುವಂತಹ ಮನೆ ಆಗುತ್ತೆ. ಹತ್ತನೇ ಮನೆ ಹನ್ನೊಂದನೇ ಮನೆಗೆ ಹಿಂದಿನ ಮನೆ ಅಂದ್ರೆ ತಮ್ಮ ಇಚ್ಛಾಪೂರ್ತಿ ಆಗೋದಕ್ಕೆ ಬೇಕಾಗಿರುವಂಥದ್ದು ಹನ್ನೊಂದನೇ ಮನೆ. ಆ ಹನ್ನೊಂದನೇ ಮನೆಗೆ ಹತ್ ಹಿಂದಿನ ಮನೆ ಆದಂತಹ ಹತ್ತನೇ ಮನೆ ಇದ್ದಾಗ ಈ ಮೂರೂ ಮನೆಗಳು ಬಂದಾಗ ವಿವಾಹ ವಿಚ್ಛೇದನ ಆಗುತ್ತೆ. ಈ ರೀತಿಯಲ್ಲಿ ಲಗ್ನದ ಹೊಂದಾಣಿಕೆಯನ್ನ ನೀವು ನೋಡಿಬಿಟ್ಟು ಆನಂತರ ವಿವಾಹ ಮಾಡಿದಾಗ ಆ ವಿವಾಹ ಸದೃಢವಾಗಿರುತ್ತೆ, ಒಬ್ರಿಗೊಬ್ಬರು ಅನ್ಯೋನ್ಯವಾಗಿರ್ತಾರೆ ಮತ್ತು ಒಳ್ಳೆಯ ಬೆಳವಣಿಗೆ ಈ ವಿವಾಹದಿಂದ ಸಾಧ್ಯ ಆಗುತ್ತೆ. ಇದಿಷ್ಟು ಲಗ್ನಕ್ಕೆ ಸಂಬಂಧಪಟ್ಟಂತೆ ನಿಮಗೆ ನಾನು ತಿಳಿಸ್ಕೊಟ್ಟಿರುವಂತಹ ವಿಚಾರ. ಇದೇ ಫೆಬ್ರವರಿ ಹತ್ತೊಂಬತ್ತನೇ ತಾರೀಕು ಟೆಲಿಗ್ರಾಮ್ ಆ್ಯಪ್ ಮುಖಾಂತರ ನಿಮ್ಮನ್ನು ಸಂಧಿಸ್ತೇನೆ. ದಯಮಾಡಿ ಟೆಲಿಗ್ರಾಮ್ ಆ್ಯಪನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ಜ್ಯೋತಿಷ್ಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮ ಪ್ರಶ್ನೆಗಳಿಗೆ ಉತ್ತರಗಳನ್ನು ಮತ್ತು ದೋಷಗಳಿಗೆ ಪರಿಹಾರವನ್ನು ಹಾಗೂ ನಿಮ್ಗೆ ನಿಮ್ಮ ಒದಗಿ ಬರುವಂತಹ ಸಂಕಟಗಳಿಗೆ ನಿವಾರಣೆಯನ್ನು ಹೇಗೆ ಮಾಡ್ಕೋಬೇಕು ಅನ್ನೋದಂಥ ವಿಚಾರವನ್ನು ನಾನು ಟೆಲಿಗ್ರಾಮ್ ಆ್ಯಪ್ ಮೂಲಕ ನಿಮಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ದಯಮಾಡಿ ತಾವೆಲ್ಲ ಟೆಲಿಗ್ರಾಮ್ ಆ್ಯಪ್ನಲ್ಲಿ ಜಾಯಿನ್ ಆಗಬೇಕು ಅಂಥೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಮಸ್ಕಾರ.